ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕುಂಚಂ ಸೇರು ಅಂದರೆ ಲಕ್ಷ್ಮೀ ಸೇರು ಅಥವಾ ಕುಬೇರ ಸೇರು, ಕುಬೇರ ಲೋಟ ಅಂತಲೂ ಸಹ ಕರೀತಾರೆ. ಅದನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಅದನ್ನು ಪೂಜೆ ಮಾಡುವಂಥ ವಿಧಾನ ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನಾನು ಕುಬೇರ ಸೇರು ಅಥವಾ ಲಕ್ಷ್ಮೀ ಸೇರು, ಕುಂಚಂ ಅಂತಲೂ ಸಹ ಕರೀತಾರೆ, ಅದನ್ನು ತೊಗೊಂಡಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ನಮಗೆ ಶಂಖಚಕ್ರ ಎಲ್ಲ ಇರುತ್ತೆ, ಅದನ್ನು ನಾವು ಕುಬೇರ ಸೇರು ಅಂತ ಕರಿತೀವಿ. ಇದು ನಿಮಗೆ ಬೇರೆ ರೀತಿಯಾಗಿಯೂ ಸಹ ಸಿರ ಸಿಗುತ್ತೆ. ನಾರ್ಮಲ್ ಕಾಫಿ ಕುಡಿಯೋ ಗ್ಲಾಸ್ ಎಲ್ಲ ಬರುತ್ತಲ್ಲ, ಮೇಲ್ಗಡೆ ಆ ರೀತಿ ಇರುತ್ತೆ, ಅದನ್ನು ತೊಗೋಬೇಡಿ. ಇದೇ ರೀತಿ ಇದ್ದರೆ ಮಾತ್ರನೇ ಕುಬೇರ ಲೋಟ ಅಥವಾ ಕುಬೇರ ಕುಂಚಮ್ ಅಂತ ಕರೆಯೋದು. ಈ ಕುಬೇರ ಸೇರು ಆ ದೇವ್ರ ಸಾಮಗ್ರಿಗಳ ಅಂಗಡಿ ಇರುತ್ತಲ್ಲ ಅಲ್ಲಿ, ಹಾಗೆ ಆ ಮಾರ್ಕೆಟಲ್ಲೂ ಸಹ ಸಿಗುತ್ತೆ. ಈ ಲೋಟನ ನೀವು ಯಾವುದೇ ಕಾರಣಕ್ಕೂ ಕೆಳಗಡೆ ಇಡ್ಬ ಇಡಬಾರ್ದು. ಹಾಗಾಗಿ ನಾನಿಲ್ಲಿ ಒಂದು ಅದಕ್ಕೆ ಸಮನಾಗಿರುವಂತಹ ಚಿಕ್ಕದಾಗಿರುವಂತಹ ತಾಮ್ರದ ತಟ್ಟೆನ ಇಟ್ಕೊಂಡಿದ್ದೀನಿ. ನೀವು ಕುಬೇರ ಲೋಟನ ತಾಮ್ರದ ತೊಗೊಂಡ್ರೆ ತಾಮ್ರದ ತಟ್ಟೆನೇ ಇಡಬೇಕು. ಈ ಕುಬೇರ ಲೋಟ ಬಂದು ನಿಮಗೆ ಹಿತ್ತಾಳೆ ಹಾಗೆ ತಾಮ್ರ, ಬೆಳ್ಳಿ, ಚಿನ್ನದಲ್ಲೂ ಸಹ ಸಿಗುತ್ತೆ. ಚಿನ್ನ ಬೆಳ್ಳಿ ಆದರೆ ಅದನ್ನೆಲ್ಲ ತಗೊಳ್ಳೋಷ್ಟು ದುಡ್ಡಿರಲ್ಲ ಅಲ್ವಾ, ಹಾಗಾಗಿ ನಾನಿಲ್ಲಿ ತಾಮ್ರ ತಟ್ಟೆ ಹಾಗೆ ತಾಮ್ರ ಲೋಟನ ತೊಗೊಂಡಿದ್ದೀನಿ. ಮೊದಲಿಗೆ ಆ ತಾಮ್ರ ತಟ್ಟೆಗೆ ಒಂದು ಇಡೀ ಆಗುವಷ್ಟು ಅಕ್ಕಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿನ್ಗಳನ್ನ ಇಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಐದು ರೂಪಾಯಿ ಕಾಯಿನ್ ಇದ್ದರೆ ಅದನ್ನು ಸಹ ಇಡ್ಬೋದು. ನಾನಿಲ್ಲಿ ಎಲ್ಲ ಮಿಕ್ಸ್ ಇರುವಂತಹ ಕಾಯಿನ ಇಟ್ಕೊಳ್ತಾ ಇದ್ದೀನಿ. ಈಗ ಈ ಕುಬೇರ ಲೋಟಕ್ಕೆ ಗಂಧ ಹಾಗೆ ಅರಿಶಿನ ಕುಂಕುಮನ ಹಚ್ಕೋಬೇಕು. ಲೋಟ ನಿಮಗೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕಂದರೆ ದೊಡ್ಡದು ಸಹ ಸಿಗುತ್ತೆ. ನಿಮಗೆ ಅನುಕೂಲವಾಗಿ ಹೇಗೆ ಬೇಕು ಬೇಕೋ ಆ ರೀತಿಯಾಗಿ ನೀವು ತೊಗೋಬೋದು. ಈಗ ಇದನ್ನು ಅರಿಶಿನ ಕುಂಕುಮ ಹಚ್ಚಿದ ಮೇಲೆ ನಾವು ಕಾಸು ಅಂದರೆ ಕಾಯಿನೆಲ್ಲ ಹಾಕಿಟ್ಟಿದ್ವಲ್ಲ, ಅದ್ರ ಮೇಲ್ಗಡೆಗೆ ಕುಬೇರ ಲೋಟನ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕೋಬೇಕು. ನಂತರ ಕುಂಕುಮನ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕ್ಕೊಳ್ಳಿ. ಈಗ ಇಲ್ಲಿ ಒಂದು ಸ್ವಲ್ಪ ಚ ಪಚ್ಚ ಕರ್ಪೂರ ಅಂತ ಕರಿತೀವಲ್ಲ, ಅದನ್ನು ಪುಡಿ ಮಾಡಿ ಹಾಕ್ಕೊಳ್ತಿದ್ದೀನಿ. ನಾನು ಬಳಸಿರೋ ಲೋಟ ಚಿಕ್ಕದಿರೋದ್ರಿಂದ ಎಲ್ಲ ವಸ್ತುಗಳನ್ನೂ ಸಹ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ದೊಡ್ಡ ಕುಬೇರ ಗ್ಲಾಸ್ನ ಬಳಸಿದ್ರೆ ನಾವು ನಾನು ತೋರಿಸುವಂತಹ ಪ್ರತಿಯೊಂದು ವಸ್ತುಗಳನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನೋಡಿ, ಈಗ ಇದಕ್ಕೆ ಮೊದಲಿಗೆ ಒಂದು ಇಡಿ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡೀ ಅಕ್ಕಿ ಹಾಕಿದ ಮೇಲೆ ನಾರ್ಮಲಾಗಿ ಊಟಕ್ಕೆಲ್ಲ ಬಳಸ್ತೀವಲ್ಲ ಅದೇ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಕಮಲದ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಒಂದು ಶ್ರೀಫಲನ ಹಾಕ್ಕೋಬೇಕು. ಈಗ ಇಲ್ಲಿ ನಾನು ಗೋಮಟಿ ಚಕ್ರ ಅಂತ ಕರೀತಾರಲ್ಲ, ಅದನ್ನು ಒಂದೇ ಒಂದು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನೀವು ಬಳಸೋ ಕುಬೇರ ಲೋಟ ದೊಡ್ಡದಾಗಿದ್ದರೆ ಮೂರು ಅಥವಾ ಐದನ್ನು ಹಾಕ್ಕೋಬೋದು. ಒಂದು ಬಿಳಿ ಕವಡೆನ ಹಾಕ್ಕೊಂಡಿದ್ದೀನಿ. ನಂತರ ಒಂದೇ ಒಂದು ಗುಲ್ಗಂಜಿ ಅಂತ ಕರಿತೀವಿ, ಆ ಗುಲ್ಗಂಜಿ ಮಣಿನ ಹಾಕ್ಕೊಂಡಿದ್ದೀನಿ. ನಂತರ ಎರಡು ಮುತ್ತನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಒಂದು ಚಿನ್ನದ ಮೂಗ್ಬಟ್ಟು ಅಥವಾ ಚಿಕ್ಕದಾಗಿರುವಂತಹ ಓಲೆ ಯಾವುದನ್ನಾದರೂ ನೀವು ಈ ಕುಬೇರ ಲೋಟಕ್ಕೆ ಹಾಕೋಬೋದು. ನಿಮ್ಮ ಹತ್ರ ಚಿನ್ನ ಬೆಳ್ಳಿ ಇಲ್ಲ ಅಂತ ಅಂದರೆ ಅದನ್ನು ಸಹ ಸ್ಕಿಪ್ ಮಾಡಿ ಬರೀ ಕಾಯಿನ್ನು ಹಾಕೋಬೋದು. ನೋಡಿ, ಈಗ ಇದಕ್ಕೆ ಇಲ್ಲಿ ಒಂದು ಅರಿಶಿಣದ ಕೊನೆನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣದ ಕೊನೆ ಹಾಕಿದ ಮೇಲೆ ಮತ್ತೆ ಇಲ್ಲಿ ನಾನು ಎರಡು ಇಡಿ ಆಗುವಷ್ಟು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಟೋಟಲಾಗಿ ಕುಬೇರ ಲೋಟಕ್ಕೆ ಮೂರು ಇಡಿ ಆಗುವಷ್ಟು ಅಕ್ಕಿನ ಹಾಕೋಬೇಕು. ಅಕ್ಕಿ ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಬೆಳ್ಳಿ ಕಾಯಿನ ಇಡ್ತಾ ಇದ್ದೀನಿ. ಈ ಬೆಳ್ಳಿ ಕಾಯಿನಲ್ಲಿ ಲಕ್ಷ್ಮಿನೂ ಇದೆ, ಹಾಗೆ ಹಿಂದ್ಗಡೆ ಕುಬೇರ ಯಂತ್ರ ಬರುತ್ತಲ್ಲ ಅದ್ರ ಸಹ ಇದೆ. ಹಾಗಾಗಿ ನಾನು ಬೆಳ್ಳಿ ಕಾಯಿನ್ನ ಇಟ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಬೆಳ್ಳಿ ಕಾಯಿನ್ ಇಲ್ಲ ಅಂತ ಅಂದರೆ ನಾರ್ಮಲಾಗಿ ಎಲ್ಲ ಕಾಯಿನ್ಸ್ನೂ ನೀವು ಮಿಕ್ಸ್ ಮಾಡಿಕೊಂಡು ಈ ಅಕ್ಕಿ ಮೇಲೆ ಇಟ್ಕೋಬೋದು. ಇಲ್ಲಿ ನಾನೀಗ ಲಕ್ಷ್ಮಿಗೆ ಕೆಂಪು ತುಂಬ ಬಹಳ ಪ್ರಿಯ ಅಲ್ವಾ, ಹಾಗಾಗಿ ಸ್ವಲ್ಪ ಗುಲಾಬಿ ಹೂನ ಇಟ್ಕೊಂಡು ಜೊತೆಗೆ ಸುತ್ತ ಸೇವಂತಿಗೆ ಹೂವಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹೀಗೆ ಅಲಂಕಾರ ಮಾಡಬೇಕಂತ ಇಲ್ಲ, ಒಂದು ಹೂವು ಇಟ್ಟು ಸಹ ನೀವು ಪೂಜೆ ಮಾಡಿ. ನಾನು ತೋರಿಸಿರುವಂತಹ ಗೋಮಟಿ ಚಕ್ರ ಆಗಲಿ ಅಥವಾ ಕಮಲದ ಬೀಜ ಆಗಲಿ ಶ್ರೀಫಲ ಆಗಲಿ ಇದೆಲ್ಲ ಆನ್ಲೈನಲ್ಲಿ ಸಿಗುತ್ತೆ. ಇಲ್ಲ ಅಂತ ಅನ್ನೋರು ಮನೆ ಹತ್ರ ಇರುವಂತಹ ದೇವ್ರದ್ದು ಗ್ರಂಥಿಗೆ ಅಂಗಡಿ ಇರುತ್ತಲ್ಲ ಅಲ್ಲೂ ಸಹ ಸಿಗುತ್ತೆ. ಹತ್ತು ರೂಪಾಯಿ ಐದು ರೂಪಾಯಿ ಇರುತ್ತೆ ಅಷ್ಟೇ, ತುಂಬ ಕಾಸ್ಟ್ಲಿನೂ ಸಹ ಆಗೋದಿಲ್ಲ. ಈ ರೀತಿಯಾಗಿ ಎಲ್ಲ ಅಲಂಕಾರ ಮಾಡಿ ಮುಗಿಸಿದ ಮೇಲೆ ದೇವ್ರ ಕೋಣೆಯಲ್ಲಿಟ್ಟು ಇದನ್ನು ಪೂಜೆ ಮಾಡಬೇಕು. ಹೇಗೆ ಪೂಜೆ ಮಾಡಬೇಕಂದ್ರೆ ಪ್ರತಿ ಶುಕ್ರವಾರ ಬೆಳಿಗ್ಗೆ ಇದನ್ನು ನಾನು ತೋರಿಸೋ ರೀತಿ ಎಲ್ಲ ದ್ರವ್ಯಗಳನ್ನು ಹಾಕಿ ಪೂಜೆ ಮಾಡಿ ಇದನ್ನು ನೀವು ವಾರ ಪೂರ್ತಿ ಹಾಗೆ ಬಿಡಬೇಕು. ಅಂದರೆ ಈ ಶುಕ್ರವಾರ ಪೂಜೆಗಿಟ್ಟರೆ ನೆಕ್ಸ್ಟ್ ಬರುವಂತಹ ಶುಕ್ರವಾರ ತೆಗೆದು ಇದನ್ನು ಇದರಲ್ಲಿರುವಂತಹ ಅಕ್ಕಿನ ತೆಗೆದು ಮತ್ತೆ ಹೊಸ ಅಕ್ಕಿನ ಸೇರಿಸಿ ನಾನು ಹಾಕಿರುವಂತಹ ಪ್ರತಿಯೊಂದು ದ್ರವ್ಯಗಳನ್ನ ತೊಳೆದು ಮತ್ತೆ ನಾವು ಈ ಕುಬೇರ ಲೋಟಕ್ಕೆ ಹಾಕಬೇಕಾಗತ್ತೆ. ಇದರಲ್ಲಿರುವಂತಹ ಅಕ್ಕಿನ ನಾವು ಸಿಹಿ ಪೊಂಗಲಾಗಲಿ ಅಥವಾ ನಾರ್ಮಲಾಗಿ ಊಟ ಮಾಡೋದಕ್ಕೆ ಬಳಸ್ಕೋಬೋದು. ಯಾವುದೇ ಕಾರಣಕ್ಕೂ ಸಹ ನಾನ್ ವೆಜ್ಗೆ ಈ ಅಕ್ಕಿನ ಬಳಸ್ಕೋಬೇಡಿ. ಈ ರೀತಿಯಾಗಿ ಈ ಕುಬೇರ ಲೋಟನ ಇಟ್ಟು ಪೂಜೆ ಮಾಡೋದ್ರಿಂದ ಮನೇಲಿರುವಂತಹ ಹಣಕಾಸಿನ ಸಮಸ್ಯೆಗಳು ಸಹ ತುಂಬ ಬೇಗ ನಿವಾರಣೆ ಆಗುತ್ತೆ. ಜೊತೆಗೆ ಮನೇಲಿ ಧನಲಕ್ಷ್ಮಿ ನೆಲೆಸ್ತಾಳೆ ಅನ್ನುವಂತಹ ಒಂದು ನಂಬಿಕೆ ಸಹ ಇದೆ. ನನಗೂ ಸಹ ಈ ಪೂಜೆ ಮಾಡಿ ತುಂಬ ಒಳ್ಳೆಯದಾಗಿದೆ. ನೀವು ಸಹ ಈ ಪೂಜೆನ ಮಾಡಿ ನಿಮ್ಮಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೋಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.